ನಾಚಿ ಕಾರಣ. ನಾ ಸುಪ್ರಭಾತ ಜನುಮದಾತ ಹೃದಯಗಳ ಸೇತುವೆ. ನಾ ಸುಪ್ರಭಾತ ಜನುಮದಾತ ಹೃದಯಗಳ ಸೇತುವೆ.
ದ್ವಾಪರ ಯುಗದಲ್ಲಿ ಕೌರವರು ಮತ್ತು ಪಾಂಡವರ ಮಧ್ಯದಲ್ಲಿ ನಡೆಯುವ ಆ ಯುದ್ಧದಲ್ಲಿ 18,000 ಸೈನ್ಯ ಸತ್ತು ಹೋದಂತೆ, ನನ್ನ ಮತ್ತು ಅರ್ಜುನ ಮಧ್ಯದಲ್ಲಿ ನಡೆಯುವ ಈ ಕುರುಕ್ಷೇತ್ರದಲ್ಲಿ ಯಾವ ಸೈನ್ಯ ಸಾಯಬಾರದು. ಅವನಿಗೆ ಜನ ಬೆಂಬಲಿದೆ, ನನಗೆ ಹಣ ಬೆಂಬಲಿದೆ. ಆ ಹಣದಿಂದ ಈ ಜನರನ್ನ ಕೊಂಡುಕೊಳ್ಳುವ ತಾಕತ್ತು ಈ ಕರ್ಮೇಂದ್ರನಲ್ಲಿದೆ. ಅರ್ಜುನ, ಈಗ ನೋಡಿ ಈ ಕರ್ಮೇಂದ್ರನ ಕಪಟ ಕಾರಸ್ಥಾನದ ನಾಟಕ.
ದನ್ಯಾರ, ದನ್ಯಾರ.
ಹೇಳಪ್ಪ.
ACP Ranjit Kumar Saheb ಬಂದ್ರ ಬಿಟ್ರಿ.
ಬರಬೇಕು, ಬರಬೇಕು. ಹೊಸದಾಗಿ ಬಂದ ಈ ನಮ್ಮ ಭಾಗದ ಪೊಲೀಸ್ ಅಧಿಕಾರಿಗಳಿಗೆ ಸ್ವಾಗತ, ಸುಸ್ವಾಗತ. ಮುರಿಯಪ್ಪ.
ಹೇಳ್ರಪ್ಪ.
ಈ ನಮ್ಮ ಸಾಹೇಬರಿಗೆ ಮಾಡುವ ಸತ್ಕಾರ ಸನ್ಮಾನನು ತೆಗೆದುಕೊಂಡ ಬಾ.
ಐತ್ರಪ್ಪ, ಹಿಂಗ್ ಹೋಗಿ ಹಂಗ್ ಬರ್ತಾರೆ.
ಸಾಹೇಬರ, ಕುಳಿತುಕೊಳ್ಳಿ ಕುರ್ಚಿ ಮ್ಯಾಗೆ.
ಧನ್ಯಾರ, ಇದು ತೆಗೆದುಕೊಳ್ಳರಿ.
ಛೇ ಛೇ, ಇದೆಲ್ಲ ಯಾಕೆ?
ACP ಸಾಹೇಬ್ರೆ, ನಮ್ಮ ಭಾಗಕ್ಕೆ ಬರೋ ಹೊಸ ಪೊಲೀಸ್ ಅಧಿಕಾರಿಯನ್ನು ಮನೆಗೆ ಕರೆಸಿ ಅವರನ್ನು ಸನ್ಮಾನ ಮಾಡೋದು ನಮ್ಮ ಸಂಪ್ರದಾಯ ಪದ್ಧತ. ಅದನ್ನೇ ನಾನು ಮುಂದುವರಿಸಿಕೊಳ್ಳ ಹೋಗುತ್ತೇನೆ. ಇದನ್ನ ಬಿಟ್ಟು ಬೇರೆವೇನಿಲ್ಲ ಸಾಹೇಬ್ರೆ.
ಈ ನಿಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಆಂಧ್ರದಲ್ಲಿ ಸಹಿತ ನಿಮ್ಮ ಹೆಸರು ಬಹಳಷ್ಟು ಕೇಳಿದಿನಿ. ಆ ಭಾಗದ ಜನರು ನಿಮಗೆ ದಾನದಲ್ಲಿ ದಾನಶೂರ ಕರ್ಣ ಕರ್ಮೇಂದ್ರ ಅಂತ ಕರೆಯುತ್ತಾರೆ. ಅಷ್ಟೇ ಅಲ್ಲ, ಬಡವರ ಬಂಧು, ದೀನ ದಲಿತರ ನಾಯಕ, ಹಾಗೆ ಹೀಗೆ ಅಂತ ಇರೋ ಹೊಗಳುತ್ತಾರೆ.
ಸಾಹೇಬರ, ಛೇ ಛೇ, ಅವರಿಗೆ ನಾನೇನಂತ ಮಾ ದೊಡ್ಡ ಉಪಕಾರ ಮಾಡಿಲ್ರಿ ಸಾಹೇಬ್ರ. ಅವರು ನನ್ನ ಮ್ಯಾಗೆ ಇಟ್ಟ ನಂಬಿಕೆ ಅಷ್ಟೇ ಮಾತ್ರ, ಅದಕ್ಕಾಗಿ ಪ್ರೀತಿಯಿಂದ ಹೊಗಳುತ್ತಾರೆ, ಮತ್ತೇನ್ ಬೇರೆ ಇಲ್ರಿ ಸಾಹೇಬ್ರ.
ನೋಡ್ರಿ ಸಾಹೇಬ್ರ, ಯಾವಾಗ ನೋಡಿದ್ರು ನಮ್ಮ ಸಾಹೇಬರಿಗೆ ಹಿಂಗೇ ಹೊಗಳ್ತಾರ್ರಿ. ನಮ್ಮ ಸಾಹೇಬರು ಸಾಮಾನ್ಯವಾದ ವ್ಯಕ್ತಿ ಅಲ್ರಿ, ಅದೊಂದು ದೊಡ್ಡ ಶಕ್ತಿ.
ಮುರುಗಪ್ಪ.
ಹೇಳ್ರಿಯಪ್ಪ. ನೋಡ್ರಿ ಸಾಹೇಬ್ರ, ಎಲ್ಲಾ ದೇಶದ ಪದವೀಧರಗಳು MLA ಹಿಡಿದು MP ವರೆಗೆ, SA ಹಿಡಿದು PA ವರೆಗೆ ಇವ್ರೆಲ್ಲಾರು ನಮ್ಮ ಧನಿಯಾರ ಕಿಶದಾಗ ಹಾರಿ. ಅಷ್ಟೇ ಅಲ್ರಿ, ಇವ್ರು ಏನ್ ಹೇಳ್ತಾರ ಆ ಮಕ್ಕಳು ಕೆಲಸ ಮಾಡ್ತಾರಿ. ಇಷ್ಟಿದ್ದರು ಸಹಿತ ನಮ್ಮ ದನಿ ನಾ ಏನ ಮಾಡ್ರಿ ಅಂತ ಹೇಳ್ತಾರಿ ಅಪ್ಪ.
ಅದವ್ರ ದೊಡ್ಡ ಗುಣ ಮುರುಗಪ್ಪ. ಉಪಕಾರ ಮಾಡಿದವರು ನಾವು ಉಪಕಾರ ಮಾಡಿವಂತ ಹೇಳಿಕೊಳ್ಳೋದಿಲ್ಲ, ಮಾತ್ರ ಮಾಡಿಸ್ಕೊಂಡವರು ಹೇಳುತ್ತಾರೆ, ಹೊಗಳುತ್ತಾರೆ.
ನೋಡ್ರಿ ಸಾಹೇಬ್ರ, ಯಾವಾಗ ನೋಡಿದ್ರು ನಮ್ಮ ಸಾಹೇಬರು ಹಿಂಗೆ ಹೊಗಳ್ತಾರಿ. ನಮ್ಮ ಸಾಹೇಬರು ದೊಡ್ಡ ಶಕ್ತಿ ಅದೊಂದು. ಬಡವರು ಬಂದು ಕರ್ಣ ಸಿಂಧು ಎಂದು.
ಹೊಗಳೂರದಲ್ಲಿ ತಪ್ಪೇನಿಲ್ಲ ಮುರುಗಪ್ಪ, ಮಾಡಿದ ನಿಜ, ಮಾಡಿಸ್ಕೊಂಡಿದ್ದು ನಿಜ. ಇರ್ಲಿ ಕರ್ಮೇಂದರ್, ಈ ಊರಲ್ಲಿ ನಿಮ್ಮ ಸತ್ಯ ಕಾರ್ಯಕ್ಕೆ ತೊಂದರೆ ಕೊಡೋರಂತವ್ರು ಯಾರಾದ್ರೂ ಇದ್ದರೆ ಹೇಳಿ, ಆ ನನ್ನ ಮಕ್ಕಳನ್ನು ಒದ್ದು ಬುದ್ಧಿ ಕಲಿಸ್ತೀನಿ.
ಸಾಹೇಬರೇ.
ಹೌದು ಸರ್, ಒಳ್ಳೆ ಸತ್ಕಾರದೊಂದಿಗೆ ಬಡವರ ಪರವಾಗಿ ಕೆಲಸ ಮಾಡುವ ಮಹಾಧನಿಗಳೇ ತೊಂದರೆ ಕೊಡುವಂತ ಕೆಟ್ಟ ಜನರು ಬಹಳಷ್ಟು ಇದ್ದಾರೆ. ಅಂತ ನನ್ನ ಅಂತವ್ರು ಯಾರಾದ್ರೂ ಇದ್ದರೆ ಹೇಳಿ, ಅವರನ್ನು ಒದ್ದು ಬುದ್ಧಿ ಕಲಿಸ್ತೀನಿ.
ಸಾಹೇಬರೇ, ನೀವು ಈ ಭಾಗಕ್ಕೆ ಬರುವ ಮುಂಚೆನೆ ಒಳ್ಳೆಯವರೆಷ್ಟು, ಕೆಟ್ಟವರೆಷ್ಟು, ಕಳ್ಳರೆಷ್ಟು, ಸುಳ್ಳರೆಷ್ಟು ಎಂಬುದು ನೀವು ಮೊದಲೇ ಅಭ್ಯಾಸ ಮಾಡಿ ಬಂದಿರುತ್ತವೆ. ಅಂದ ಮೇಲೆ ನಾವೇನ್ ಹೇಳೋದು ರೀ ಸಾಹೇಬ್ರೆ ನಿಮಗೆ?
ಇವರಲ್ಲಿ ಎಂತಿಂತ ಕ್ರಿಮಿನಲ್ಗಳಿದ್ದಾರೆ, ಇವರಲ್ಲಿ ಎಂತಿಂತ ಕ್ರಿಮಿನಲ್ಗಳಿದ್ದಾರೆ, ಏನು ಎಂಬ ಕೆಲಸ ಮಾಡ್ತಾರೆ, ಅವ್ರ ಜಾತಕ ಆ ಪೊಲೀಸ್ ಠಾಣೆಯಲ್ಲಿ ನೋಂದಣಿ ಆಗಿರ್ತದೆ. ತಮ್ಮ ಬಾಯಿನಿಂದ ಕೇಳಿ ತಪ್ಪಿಸಿದವರಿಗೆ ತಕ್ಕ ಶಿಕ್ಷೆ ವಿಧಿಸುವುದು ನನ್ನ ಕರ್ತವ್ಯ. ಹೇಳಿ, ಯಾರವನು?
ಇದ್ದಾನೆ ಸರ್. ಹಿಂದೆ ರಾಮಾಯಣದಲ್ಲಿ ಇಂದ್ರನ ಗೆದ್ದು ಎಂಬ ಅಹಂಕಾರದಿಂದ ಮೆರೆಯುತ್ತಿರುವ ಆ ಇಂದ್ರಜಿತನಂತೆ ಈ ಊರಲ್ಲಿ ನಾನೇ ಗೆದ್ದೆ ಎಂಬ ಅಹಂಕಾರದ ಮೆರೆಯುತ್ತಿರುವ ಒಬ್ಬ ಇದ್ದಾನೆ ಸರ್. ಅವನ
ಹೌದಾ?
ಹೌದು ಸರ್. ಊರಲ್ಲಿ ಕೆಲವು ಗಂಡು ಜನರ ಗುಂಪು ಹಾಕಿಕೊಂಡು ಊರಲ್ಲಿ ಅವಶ್ಯವಾಗಿ ಯಾರನ್ನು ಅಂಜಲನಂತೆ ಊರು ಗಂಡ ಗೂಳೆಂತೆ ತಿರುಗುತ್ತಿದ್ದಾನೆ. ಅವನನ್ನು ಹಿಡಿದು ತಕ್ಕ ಶಿಕ್ಷೆ ಕೊಡುವ ಕೆಲಸ ನಿಮ್ಮದು.
ಅವನು ಗುಡುಗಿನ ಮುಂದಿರಲಿ, ಸಿಡಿಲಿನ ಹಿಂದಿರಲಿ, ಆಕಾಶದಲ್ಲಿ ಅಡಗಿರಲಿ, ಭೂಮಿಯಲ್ಲಿ ಮುಳುಗಿರಲಿ, ಅವನು ಇವರಲ್ಲಿ ಕಟ್ಟದ ಚಕ್ರವನ್ನು ಭೇದಿಸಿ ಅವನ ಕೈಗೆ ಕಬ್ಬಣ ಚಕ್ರವನ್ನು ತೊಡಿಸಿ ಊರು ತುಂಬಾ ಅವನ ಮಾನ ಮರ್ಯಾದೆ ಕಳೆದಿದ್ರೆ ನನ್ನ ಹೆಸರು ರಂಜಿತ್ ಕುಮಾರ್ನೇ ಅಲ್ಲ.
ಸಾಹೇಬ್ರೆ, ಅವನು ನೀವು ತಿಳಿದುಕೊಂಡಷ್ಟು ಸಾಮಾನ್ಯವಲ್ಲ. ಅವನು ದೊಡ್ಡ ದೊಡ್ಡ ಜನರೇ ಇದ್ದಾರೆ ಅವನ ಹಿಂದೆ. ಅವನು ಶಕ್ತಿಯಲ್ಲಿ ರಾಮಬಲ, ವ್ಯಕ್ತಿಯಲ್ಲಿ ಶ್ಯಾಮಬಲ. ಅವನನ್ನು ಹಿಡಿಯಲು ನಿಮ್ಮಿಂದ ಸಾಧ್ಯವಾಗದದು.
ಸೋಲು ಸೋಲು ಎಂಬ ಶಬ್ದ ಈ ರಂಜಿತ್ ಕುಮಾರ್ ಸರ್ವಿಸ್ನಲ್ಲೇ ಇಲ್ಲ. ಇದ್ರೂ ಅದು ನನಗೆ ಗೆಲುವೇ ಗೆಲುವು. ಹೇಳಿ, ಯಾರವನು, ಎಲ್ಲಿರೋನೆ, ಮತ್ತವನ ಹೆಸರೇನು?
ಸಾಹೇಬ್ರ, ಅವನು ಯಾರು ಅಲ್ರಿ, ಅವನ ಹೆಸರು ನಾಗಾರ್ಜುನ. ಹೇಳಿಕೊಳ್ಳದಷ್ಟು ಸ್ಥಿತವಂತಲ್ಲಲ್ರಿ. ಆದ್ರ ಆ ಬಡ್ಡಿ ಮಗ ಬಾಳ ಖಿಲಾಡ್ಯಾನ್ರಿ ಮಗ ಒಯ್ದು.
ಹೌದು ಸರ್, ಅವನ ಬುದ್ಧಿ ಬಹಳ ಚತುರವಾಗಿದ್ದೆ. ಭೀಮನ ಬಲ ರಾಮ ವ್ಯಕ್ತಿ ಇದೆ. ಅವನನ್ನು ಹಿಡಿಯಲು ನಿಮ್ಮಿಂದ.
ಅವನು ಇಡೀ ವಿಶ್ವಕ್ಕೆ ಮೀರಿದ ಅಂಡರ್ ಇರಲಿ, ಅವನನ್ನು ಹೇಗೆ ಹಿಡಿಬೇಕಂತೆ ಪೊಲೀಸರಿಗೆ ಚೆನ್ನಾಗಿ ಗೊತ್ತು. ಮುರುಗಪ್ಪ, ಸರೋವರದಲ್ಲಿ ಜಾಲಾಡಿದಂತೆ ಜಾಲಾಡಿ ತಂದು ಅವನ್ ಪರ್ಪನಕ್ಕೆ ಎಡೆ ಮಾಡ್ತೀನಿ.
ಆ. ನೀವು ಅವನನ್ನು ಅಟ್ಟು ಹಗುರಾಗಿ ತಿಳಿಬ್ಯಾಡ್ರಿ ಸರ. ಅವನು ರಷ್ಯಾದ ಅನುಭವ ಇದ್ದಂತೆ. ಅವನೊಮ್ಮೆ ಸಿಡಿದಿದ್ದರೆ ಇಡೀ ಸಾಗರ ನಾಡಿಗೆ ನಾಡು ಸುಟ್ಟು ಬೆಂಕಿ ಆತರಿ ದರ್ಯರ ಸಾಹೇಬ್ರ.
ಹೌದು ಸರ್.
ಅವನು ಇಡೀ ವಿಶ್ವಕ್ಕೆ ಮೀರಿದ ಅಂಡರ್ ಡಾನ್ ಇರಲಿ, ಅವನನ್ನು ಹೇಗೆ ಇಡಬೇಕಂತೆ ಪೊಲೀಸರಿಗೆ ಚೆನ್ನಾಗಿ ಗೊತ್ತು.
ಮುರುಗಪ್ಪ.
ಹೇಳ್ರಪ್ಪ.
ಮುರುಗಪ್ಪ.
ಹಾ, ಹೇಳ್ರಿ ಸಾಹೇಬ್ರ.
ಸರೋವರದಲ್ಲಿ ಜಾಲಾಡಿ ಅಂತ ಜಾಲಾಡಿ ತಂದು ಅವನು ಪರ್ಪಗೆ ಎಡೆ ಮಾಡ್ತೀನಿ.
ಸಾಹೇಬ್ರ, ಅದು ನೀವ್ ಏನ್ ಮಾಡ್ತೀರಿ? ಆದಷ್ಟು ಬೇಗ ಆ ಮಗನ ಕತೆ ಮುಗಿಸಿ ಬಿಡ್ರಿ. ಮಾಡಬೇಡ್ರಿ ಅಪ್ಪು. ಅಷ್ಟೇ ನಿಮ್ಮ ಕೆಲಸ ರೀ.
ಹೌದು ಸರ್, ಅವನ ಉದತನ ಕಂಡು ನಮಗೆ ಭಯವಾಗಿದೆ. ಅವನಿಂದ ರಕ್ಷೆ ಕೊಡೋ ಭಾರ ನಿಮ್ಮದು.
ಅವನ ವಿಷಯದಲ್ಲಿ ನೀವೇನ್ ಚಿಂತಿಸುವ ಅವಶ್ಯಕತೆ ಇಲ್ಲ. ನೀವು ನಿರ್ಭಯದಿಂದ ನಿಮ್ಮ ಕೆಲಸ ಮಾಡ್ರಿ, ನಾನು ಅವನನ್ನು ನೋಡ್ಕೋತೀನಿ. ಬರ್ತೀನಿ, ನಮಸ್ಕಾರ.
ಹತ್ರಪ್ಪು ಬೆಂಕಿ ಹತ್. ಇವ್ ನವನ ಮೆಚ್ಚಬೇಕ್ರಿ ದನರ, ಮೆಚ್ಚಬೇಕು. ಅಂತೂ ಇಂತೂ ಸುಳ್ಳ ಸೊಗಡ ಹೇಳಿ ಆರ್ ಜನಕ್ಕೆ ಚಟ್ಟ ತಯಾರು ಮಾಡಿದ್ರಪ್ಪು, ನಿಮಗ್ ಮೆಚ್ಚಬೇಕ್ರಿ.
ಅವನು ಸತ್ಯವನ್ನು ಹೇಳುತ್ತಿದ್ದಾನೆ ಕರಿಮೇಂದ್ರ, ಅವನು ಸತ್ಯವನ್ನು ಹೇಳುತ್ತಿದ್ದಾನೆ.
ನಾನು ಯಾರನ್ನು ನಂಬಿದೆ ಇಲ್ಲಿವರೆಗೆ ನನಗೆ ಯಾರು ಮೋಸ ಮಾಡಿಲ್ಲ ಕಾಳಿಂಗ. ನಮ್ಮವರೇ ನನ್ನನ್ನ ಮೋಸ ಮಾಡಿದೆ ಎಂಬ ನನಗೆ ಆ ಅನುಮಾನವಿಲ್ಲ.
ಕಾರ್ಯಕ್ಕೆ ಸಿದ್ಧನಾಗಿದ್ದಾಳೆ ಅವಳು ನಿನ್ನ ತಂಗಿ. ಅವಳು ಆ ನಿಮ್ಮ ಕಡು ವೈರಿಯಾದ ಅರ್ಜುನನ ಸಂಘ ಮಾಡುದು ನಾನು ಕಣ್ಣಾರೆ ನೋಡಿದ್ದೇನೆ ಕರ್ಮೇಂದ್ರ.
ಏನು, ನನ್ನ ತಂಗಿ ಆ ವೈರಿ ನನ್ನ ಆದ ಅರ್ಜುನ ಸಹಾಯ ಮಾಡಿದಾಳೆ?
ಹೌದು ಬಾವ, ಅವಳು ಯಾರ ಭಯವಿಲ್ಲದೆ ಆ ಅರ್ಜುನನ ಜೊತೆ ನಡ ರೋಡಿನಲ್ಲಿ ನಿಂತು ಹಾಡು ಕುಣಿಯುವುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಇದು ನಿಮ್ಮ ಮನೆತನಕ್ಕೆ ಒಳ್ಳೇದಲ್ಲ, ಇದು ನಿಮ್ಮ ಮನೆಗೆ ಮಹಾ ಕಲಂಕ ಅಂತ ಹೇಳಿದರೆ ನನಗೆ ಬಾಯಿಗೆ ಬಂದಂತೆ ಮಾತನಾಡಿದಾಳೆ.
ಸಾಕು, ಬಾಯಿ ಮುಚ್ಚು ಕಾಳಿಂಗ.
ಇದು ಏನ್ ಹೇಳ್ತಿರುವೆ ನೀನು?
ಸತ್ಯವನ್ನು ಹೇಳುತ್ತಿರುವ ಕರ್ಮೇಂದ್ರ, ಸತ್ಯವನ್ನು ಹೇಳುತ್ತಿರುವೆ. ಆ ನಿಮ್ಮ ಕಡು ವೈರಿಯಾದ ಅರ್ಜುನನು ಆ ನಿಮ್ಮ ತಂಗಿಯನ್ನು ನಡ ಬೀದಿಯಲ್ಲಿ ತಬ್ಬಿಕೊಂಡು ಹಾಡು ಹಾಡುತ್ತ ಕುಣಿತಿರುವುದು.
ಕಾಳಿಂಗ, ನನ್ನ ತಂಗಿಯ ವಿಷಯದಲ್ಲಿ ನೀನ್ ಏನು ಹೇಳೋದು ಬೇಡ. ಅವಳು ಎಂತವಳ ಅನ್ನೋದು ನನಗೆ ಗೊತ್ತಿತ್ತೆ.
ಹಾಗಾದರೆ ನಿಮ್ಮ ತಂಗಿಯನ್ನೇ ಕರೆದುಕೊಂಡು ಕೇಳಿ ನೋಡರಿ. ಆಗ ನಿಜ ಸಂಗತಿ ಏನೆಂಬುದು ಚೆನ್ನಾಗಿ ಗೊತ್ತಾಗುತ್ತದೆ.
ಕಾಳಿಂಗ, ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತ ಅಂದಾಗೆ ಅವರಿಗೆ ಶಿಕ್ಷೆ ಕೊಡೋದು. ಕಾಳಿಂಗ, ಈ ವಿಷಯ ಇಲ್ಲೇ ಇರ್ಲಿ, ಮುಂದೆ ಸಮಯ ಬಂದಾಗ ನೋಡೋಣ. ಬನ್ನಿ, ನಡಿ ಹೋಗೋಣ ಈಗ.